Hi friends, welcome to VIDHYA'S kitchen and vlogs. Friends, ಇವತ್ತಿನ ವಿಡಿಯೋಲಿ ನಾವು ಹೊಸದಾಗಿ ಪುದೀನ ಚಿಕನ್ ಮಸಾಲ ಹೇಗೆ ಮಾಡೋದಂತ ನೋಡೋಣ. ಏನಿದು ಪುದೀನ ಚಿಕನ್ ಮಸಾಲ ಏನು ಹೊಸದಾಗಿ ಅನ್ಕೊಂಡ್ರಾ? ಈ ರೆಸಿಪಿಲಿ ಸ್ವಲ್ಪ ಟ್ವಿಸ್ಟ್ ಇದೆ. ಹಾಗಾಗಿ ನೀವೇನಾದ್ರೂ ಈ ರೆಸಿಪಿ ನಾನು ತೋರಿಸಿರೋ ತರ ಮಾಡಿದ್ರೆ ಮನೇಲಿ ಡೆಫಿನೆಟ್ ಆಗಿ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಯಾಕೆಂದ್ರೆ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ರೆಸಿಪಿಗೆ ನಾನು ಚಿಕನ್ ತಗೊಂಡಿದ್ದೀನಿ ಒಂದೂವರೆ ಕೆ ಜಿಯಷ್ಟು. ಉಪ್ಪು ಮತ್ತೆ ಅರಿಶಿನ ಹಾಕಿ ತೊಳೆದಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ಯಾಕೆ ಇಷ್ಟು ಟೇಸ್ಟಿಯಾಗಿ ಡಿಫ್ರೆಂಟ್ ಆಗಿ ಬರುತ್ತೆ ಅಂದ್ರೆ, ಇಲ್ಲಿ ನಾವು ಎರಡು ಮಸಾಲ ರೆಡಿ ಮಾಡ್ಕೋತಾ ಇದೀವಿ. ಸೊ ಒಂದು ಮಸಾಲಾಗೆ ನಾವಿಲ್ಲಿ ಈರುಳ್ಳಿ ಮೂರು, ಟೊಮ್ಯಾಟೊ ಮೂರು, ಮತ್ತೆ ಹಸಿಮೆಣಸಿನ್ಕಾಯಿ ನಾಲ್ಕರಿಂದ ಐದು, ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೇಬಲ್ ಸ್ಪೂನ್ ಅಷ್ಟು, ಹಾಗೆ ಗೋಡಂಬಿ ಎಂಟರಿಂದ ಹತ್ತು, ಮತ್ತೆ ಡೆಸಿಕೇಟೆಡ್ ಕೊಕೊನಟ್ ಎರಡು ಟೇಬಲ್ ಸ್ಪೂನ್ ಅಷ್ಟು, ಒಂದು ಕಪ್ ಅಷ್ಟು ಪುದೀನ. ಇದನ್ನೆಲ್ಲ ನಾವು ಎಣ್ಣೆಲಿ ಹುರ್ಕೊಂಡು ರುಬ್ಕೋಬೇಕಾಗತ್ತೆ. ಇದು ನಮ್ಮ ಒಂದು ಮಸಾಲೆ. ಮತ್ತೆ ಇನ್ನ ಇದ್ರ ಜೊತೆ ನಾನು ಚಿಲ್ಲಿ ಪೌಡರ್ ಎರಡು ಟೀ ಸ್ಪೂನ್ ಅಷ್ಟು, ಅರಿಶಿನ ಒನ್ ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಜೊತೆಗೆ ಗರಂ ಮಸಾಲ ಎರಡು ಟೀ ಸ್ಪೂನ್ ಅಷ್ಟು, ಧನಿಯಾ ಪುಡಿ ಎರಡು ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಮತ್ತೆ ಎಣ್ಣೆ ತಗೊಂಡಿದ್ದೀನಿ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು, ಹಾಗೆ ತುಪ್ಪ ಎರಡು ಟೇಬಲ್ ಸ್ಪೂನ್ ಅಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಸೂರಿ ಮೇಥಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ನಾನು ಆಲ್ರೆಡಿ ಹೇಳ್ದೆ ಇಲ್ಲಿ ನಾವು ಎರಡು ಮಸಾಲ ರೆಡಿ ಮಾಡ್ಕೋತೀವಿ ಅಂತ. ಈಗ ಇನ್ನೊಂದು ಮಸಾಲಕ್ಕೆ ನಾನು ಧನಿಯಾ ತಗೊಂಡಿದ್ದೀನಿ ಎರಡು ಟೇಬಲ್ ಸ್ಪೂನ್ ಅಷ್ಟು, ಮತ್ತೆ ಮೆಣಸು ಒಂದು ಟೇಬಲ್ ಸ್ಪೂನ್ ಅಷ್ಟು, ಇದ್ರ ಜೊತೆಗೆ ಸೋಂಪು ಎರಡು ಟೀ ಸ್ಪೂನ್ ಅಷ್ಟು, ಹಾಗೆ ಚಕ್ಕೆ ಅರ್ಧ ಇಂಚು, ಲವಂಗ ಒಂದು ಎರಡು ತಗೊಂಡಿದ್ದೀನಿ ಅಷ್ಟೇ, ಪಲಾವ್ ಎಲೆ ಒಂದು ತಗೊಂಡಿದ್ದೀನಿ, ಒಣಮೆಣಸಿನ್ಕಾಯಿ ಎರಡರಿಂದ ಮೂರು, ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಆಕ್ಚುಲಿ ನಿಂಬೆಹಣ್ಣು ನಾನು ಫೋಟೋ ತೋರ್ಸೋದು ಮರ್ತೋಗಿದ್ದೆ, ರೆಸಿಪಿ ಸ್ಟಾರ್ಟ್ ಮಾಡಿದಾಗ ಮಧ್ಯದಲ್ಲಿ ಈ ಪಿಕ್ ತಗೊಂಡು ಆ್ಯಡ್ ಮಾಡಿದೆ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಒಂದು ಕಡಾಯಿ ಇಟ್ಕೊಂಡು ಅದು ಕಾದ ನಂತರ ನಾವು ತಗೊಂಡಿರುವಂಥ ಧನಿಯಾ ಕಾಳು, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಇದಾಗಿದೆ, ಸ್ವಲ್ಪ ಕೆಂಪಗಾದ್ರೆ ಸಾಕು. ಇದನ್ನ ಸೈಡ್ಗೆ ಇಟ್ಬಿಡೋಣ. ತಣ್ಣಗಾದ್ಮೇಲೆ ನಾವು ಅದನ್ನ ಫೈನ್ ಪೌಡರ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಮತ್ತೆ ಅದೇ ಕಡಾಯಿಗೆ ನಾವು ತಗೊಂಡಿರುವಂಥ ಅರ್ಧ ಎಣ್ಣೆ ಹಾಕಬೇಕು. ಅಲ್ಲಿ ನಾವು ಮತ್ತೆ ಇನ್ನೊಂದು ಮಸಾಲ ರೆಡಿ ಮಾಡ್ಕೋತಾ ಇದೀವಿ ಅಲ್ವಾ. ಸೊ ಅದಕ್ಕೆ ನಾವು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಗೋಡಂಬಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಎರಡು ನಿಮಿಷ. ಇದಾದ್ಮೇಲೆ ನಾವು ತಗೊಂಡಿರುವಂಥ ಟೊಮ್ಯಾಟೊ ಹಾಕಿ ಅದನ್ನ ಜಸ್ಟ್ ಈ ಥರ ಮಿಕ್ಸ್ ಮಾಡಿ ಪುದೀನ ಹಾಕೋಬೇಕು. ಎರಡರಿಂದ ಮೂರು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದಾಗಿದೆ, ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ಜಾರಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಅದು ತಣ್ಣಗಾದ್ಮೇಲೆ ನಾನು ಮಸಾಲ ರೆಡಿ ಮಾಡ್ಕೋತೀನಿ. ಈಗ ಅದೇ ಕಡಾಯಿಗೆ ಮಿಕ್ಕಿರುವಂಥ ಎಣ್ಣೆ ಮತ್ತು ತುಪ್ಪ ಹಾಕೋಬೇಕು. ನೋಡಿ, ಇದು ಡೆಸಿಕೇಟೆಡ್ ಕೊಕೊನಟ್ ನಾನು ಫ್ರೈ ಮಾಡಲಿಲ್ಲ, ಡೈರೆಕ್ಟ್ ಹಾಗೆ ಜಾರ್ಗೆ ಹಾಕೊಂಡು ರುಬ್ಕೋತೀನಿ. ಈಗ ಎಣ್ಣೆ ಮತ್ತು ತುಪ್ಪ ಕಂಪ್ಲೀಟಾಗಿ ಕಾದ್ಮೇಲೆ ನಾವು ತೊಗೊಂಡಿರುವಂಥ ಪಲಾವ್ ಎಲೆ ಹಾಕಿ ಜೊತೆಗೆ ಚಿಕನ್ ಹಾಕೋಬೇಕು. ಸೊ ಚಿಕನ್ ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಕುಕ್ ಮಾಡ್ಕೋತೀನಿ. ನೋಡಿ, ಲಿಡ್ ಓಪನ್ ಮಾಡಿದ್ಮೇಲೆ ನೀರು ಸ್ವಲ್ಪ ಚಿಕನ್ನಿಂದ ಬಿಟ್ಕೊಳ್ಳೋಕೆ ಶುರು ಆಗಿದೆ. ನಾವು ಎಷ್ಟು ಫ್ರೈ ಮಾಡ್ಕೋಬೇಕು ಚಿಕನ್ನ ಅಂದರೆ ಕಂಪ್ಲೀಟ್ ಅಲ್ಲ, ಅಥವಾ ಅಟ್ಲೀಸ್ಟ್ ಆಲ್ಮೋಸ್ಟ್ ನೀರು ಡ್ರೈ ಆಗಬೇಕು. ನೋಡಿ, ನೀರು ರಿಲೀಸ್ ಆಗೋ ಟೈಮಲ್ಲಿ ನಾನು ನಿಂಬೆಹಣ್ಣು ಮತ್ತು ಉಪ್ಪು ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಆ ನೀರು ಕಂಪ್ಲೀಟ್ ಡ್ರೈ ಆಗೋ ಅಷ್ಟೊತ್ತಿಗೆ ಒಂದೊಂದ್ಸತಿ ಚಿಕನ್ ಫುಲ್ಲು ಒಂಥರ ರಬ್ಬರ್ ರಬ್ಬರ್ ಥರ ಆಗ್ಬಿಡುತ್ತೆ. ಸೊ ಅದಾಗಬಾರ್ದು, ಚಿಕನ್ ಸಾಫ್ಟಾಗಿ ಬೇಯಬೇಕು ಅಂತ ನಾನು ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನೀರು ಡ್ರೈ ಆಗಿದೆ. ಈ ಟೈಮಲ್ಲಿ ನಾವು ತೊಗೊಂಡಿರುವಂಥ ಎಲ್ಲ ಮಸಾಲ ಪೌಡ್ರ್ಗಳನ್ನ ಹಾಕ್ತಾ ಇದ್ದೀನಿ. ಇದನ್ನ ಒಂದು ಎರಡು ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋತೀನಿ. ಸೊ that chicken ಕಂಪ್ಲೀಟಾಗಿ ಮಸಾಲ ಪೌಡರಲ್ಲಿ ಬ್ಲೆಂಡ್ ಆಗಬೇಕು ಅಂತ. ಈಗ ನಾವು ರುಬ್ಕೊಂಡಿದ್ವಲ್ಲ ಈರುಳ್ಳಿ ಟೊಮ್ಯಾಟೊ ಮಸಾಲ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಚಿಕನ್ ಕೋಟ್ ಆಗಬೇಕು ಮಸಾಲೆಯಲ್ಲಿ. ನೀವು ನೋಡ್ಬೋದು, ಗ್ರೇವಿ ತುಂಬ ಗಟ್ಟಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಇನ್ನೂ ಅರ್ಧ ಗ್ಲಾಸ್ ನೀರು ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿ ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿ ಎರಡೂ ಹಾಕ್ತಾ ಇದ್ದೀನಿ. ಈಗ ಒಂದು ಅರ್ಧದಿಂದ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ಲೇಮ್ ಮೀಡಿಯಮ್ಮೇ ಇರಲಿ. ನೋಡಿ, ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಐದು ನಿಮಿಷ ನಾವು ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಈಗ ನೀವು ನೋಡ್ಬೋದು, ಎಡ್ಜಸ್ ಅಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈ ಟೈಮಲ್ಲಿ ನಾವು ಡ್ರೈ ರೋಸ್ಟ್ ಮಾಡಿ ಕಂಪ್ಲೀಟ್ ಫೈನ್ ಪೌಡರ್ ಆಗಿ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಮಸಾಲ, ಅದನ್ನ ಹಾಕೋಬೇಕು. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಕುದೀತಾ ಕುದೀತಾ ನೀವು ನೋಡ್ಬೋದು ಚಿಕನ್ ಗ್ರೇವಿ ಕಲರ್ ಚೇಂಜ್ ಆಗುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿ ಎಂಟರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ನಾವು ಬೇಯಿಸ್ಕೋಬೇಕು. ಈಗ ಲಿಡ್ ಓಪನ್ ಮಾಡಿ ನೋಡಿದ್ರೆ ಕಂಪ್ಲೀಟಾಗಿ ಚಿಕನ್ ಸಾಫ್ಟಾಗಿ ಟೇಸ್ಟಿಯಾಗಿ ಕಂಪ್ಲೀಟ್ ಮಸಾಲೆ ಎಲ್ಲ ಬ್ಲೆಂಡ್ ಆಗಿ ಬೆಂದಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ಪುದೀನ ಚಿಕನ್ ಮಸಾಲ. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಸಖತ್ತಾಗಿರುತ್ತೆ. ಚಪಾತಿ, ರೋಟಿ, ಗೀ ರೈಸ್, ಇದಕ್ಕೆ ಎಸ್ಪೆಷಲಿ ಬಿರಿಯಾನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಚಿಕನ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಬೇಯಿಸಿದ್ರೆ ತುಂಬ ಸಾಫ್ಟಾಗಿ ತಿನ್ನೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಫ್ಲೇಮ್ ಆದಷ್ಟು ನೋಡಿಕೊಂಡು ಚಿಕನ್ ಬೇಯಿಸ್ಕೊಳ್ಳಿ. ಫ್ರೆಂಡ್ಸ್, ಯೂಶಲಿ ಮಾಡುವಂಥ ಪುದೀನ ಚಿಕನ್ಗಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ಹೇಳ್ದೆ ಟ್ವಿಸ್ಟ್ ಇದೆ ಅಂತ. ಈ ರೆಸಿಪಿಗೆ ನಾವು ಎರಡು ಮಸಾಲ ರೆಡಿ ಮಾಡ್ಕೋತೀವಿ. ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಈ ರೆಸಿಪಿಗೆ ತುಂಬ ಟೇಸ್ಟ್ ಕೊಡೋದು. ಹಾಗಾಗಿ ಈ ರೆಸಿಪಿ ಡೆಫಿನೆಟ್ ಆಗಿ ಟ್ರೈ ಮಾಡಿ. ಆ್ಯಂಡ್ ಯಾರೆಲ್ಲ ಇವತ್ತು ಈ ನನ್ನ ವಿಡಿಯೋ ಅಥವಾ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ರೆಸಿಪಿ ಹಾಗೂ ವ್ಲಾಗ್ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.